ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಿಮಗೆಲ್ಲರಿಗೂ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುವಂತಹ ಒಂದು ರೆಸಿಪಿ ತೊಗೊಂಡು ಬಂದೇವ್ರಿ. ಏನ್ರಿ ಅಂತಂದ್ರೆ ಮನ್ಯಾಗ ಕೇಕ್ ಅದು ಏನ್ರಿ ತಂದಾಗ್ರಿ ಅದ್ರಾಗ tutti frutti ತಕ್ಕೊಂಡ ತಿನ್ನುವಷ್ಟು ನಾವು ಅದನ್ನೆಲ್ಲರೂ ಇಷ್ಟಪಡ್ತಿರ್ತೀವಿ ರೀ. ಹಂಗಾದ್ರೆ ನಾವು ಇವತ್ತು ಅದ ಟುಟ್ಟಿ ಫ್ರೂಟಿನ ಭಾಳ ಸರಳವಾಗಿ ಮನ್ಯಾಗನ ಹೆಂಗೆ ಮಾಡ್ಕೊಳ್ಳೋದು ಅಂಥೇಳಿ ತೋರಿಸ್ಕೊಡತ್ತಿದ್ದೀವಿ ರೀ. ನೀವು ಒಂದ್ಸಲ ನೋಡಿದ ಮೇಲೆ ಅಯ್ಯೋ ಇಷ್ಟು ಸರಳ ಐತನಂತ ಅಂತ ಅಂತ ಅಂತೀರಿ, ಅಷ್ಟು ಮಸ್ತಾಗಿರ್ತೈತಿ. ಹಂಗಾದ್ರೆ ಹೆಂಗೆ ಮಾಡೋದು ಅಂತ ನೋಡಿ ಬರ್ರಿ. ಇಲ್ಲಿ ಮೊದ್ಲಿಗೆ ಏನ್ರಿ ಅಂತಂದ್ರೆ ರಾ ಪಪ್ಪಾಯ ಅಥವಾ ಹಸಿ ಪಪ್ಪಳಕಾಯಿ ಅಥವಾ ನೀವು ಪಪ್ಪಾಯ ಅಂತೀರಿ, ನಾವು ಪಪ್ಪಳಕಾಯಿ ಅಂತೀವಿ ರೀ. ಅದನ್ನು ಏನು ಮಾಡ್ರಿ ಅಂತಂದ್ರೆ ಚಂದಂಗಿ ಮ್ಯಾಗಿನ ಸಿಪ್ಪಿ ತೆಗೆದನ್ನ ಇವ ಇಟ್ಕೊಳ್ಬೇಕಾಕೈತ್ರಿ. ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡೋದ್ರಿ ಅಂತಂದ್ರೆ ಅದ್ರ ದಂಡಿಗೆ ಏನು ತುಂಬ ಇರ್ತೈತ್ರಲ್ಲ ಮ್ಯಾಲೆ, ಅದನ್ನು ಹಿಂಗೆ ಕಟ್ ಮಾಡಿ ತಗೋಬೇಕು. ನಡಬರ್ಕ ಚಾಕುಲೆ ಹಿಂಗೆ ತೆಗೆದು ಬಿಡ್ರಿ ಅದನ್ನು, ತಿಳಿತ್ರಿ. ಇದಾದ್ಮೇಲೆ ಅದನ್ನು ಕರೆಕ್ಟಾಗಿ ನೀವೇನು ಮಾಡ್ರಿ ಅಂತಂದ್ರೆ ಕಟ್ ಮಾಡಿರಿ. ಕಟ್ ಮಾಡಿದ ಮೇಲೆ ಅದ್ರೊಳಗೆ ನೋಡ್ಬೋದು ನೀವು ಹಿಂಗೆ ಇವೆಲ್ಲ ಏನು ಬೀಜ ಇರ್ತಾವಲ್ಲ ಇದನ್ನೆಲ್ಲ ಕರೆಕ್ಟಾಗಿ ನಾವು ಕ್ಲೀನ್ ಮಾಡ್ಕೊಳ್ಬೇಕಾಕತ್ರಿ. ಒಂದು ಅರ್ಧ ಕೆ ಜಿ ಇತ್ತತ್ ಹೇಳಿದ್ರೆ ಪಪಾಯ. ಆಮೇಲೆ ಅದನ್ನೇನು ಮಾಡ್ರಿ ಅಂತಂದ್ರೆ ಅವೆಲ್ಲ ಬೀಜ ತಗೊಳಕ್ಕೆ ಈಸಿ ಆಗಲಿ ಅಂತಂದ್ರೆ ಅವನು ಸಣ್ಣ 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 ಹಿಂಗೆ ಪೀಸಸ್ ಆಗಿ ಕಟ್ ಮಾಡ್ಕೊರಿ. ಆಮೇಲೆ ನಡ್ಬರ್ಕ ಹಿಂಗೆ ತೆಗೆದು ಬಿಡ್ರಿ. ಆ ಬೀಜ ಏನಿರ್ತೈತ್ರಲ್ಲ ಅದನ್ನೆಲ್ಲ ನೀವು ಕರೆಕ್ಟಾಗಿ ಕ್ಲೀನ್ ಮಾಡ್ಕೊಂಬಿಡ್ರಿ, ತಿಳಿತ್ರಿ. ಇಷ್ಟ ಆದ್ಮೇಲೆ ತ ನೋಡ್ಬೋದು ನೀವು ಹಿಂಗೆ ಸಣ್ಣ ಸಣ್ಣ ಕಟ್ ಮಾಡ್ಕೊಂತ್ರಿ ಅಂದ್ರೆ ನಿಮ್ಗೆ ಈಸಿ ಆಗ್ತೈತಿ. ಅದಾದ್ಮೇಲೆ ಮತ್ತೆ ಅದ್ರಾಗ ಸಣ್ಣ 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 ಪಾರ್ಟ್ಸ್ ಆಗಿ ಅಂದ್ರೆ ಹಿಂಗೆ ಚಂದಂಗಿ ನೀವು ಕಟ್ ಮಾಡ್ಕೊಂಡ ಅವನ್ನ ಸಣ್ಣ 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 ಪೀಸಸ್ ಆಗಿ ಕಟ್ ಮಾಡ್ಕೋಬೇಕಂದ್ರೆ ಟುಟಿ ಫ್ರುಟಿ ಅಟ್ ಸೈಜ್ ಇರ್ತಾವ್ರಲ್ಲ ಅಷ್ಟಕ್ಕೆ ನೀವು ಮಾಡ್ಕೊಳ್ಬೇಕಾಕತ್ರಿ. ಈಗ ಚಾಕುಲಿ ಮಾಡ್ಕೋತನಂದ್ರೆ ನೀವು ಆ ಚಾಕುಲೇನೂ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ಇಳಿಗಿದ್ರೆ ಇಳಿಗಿಲೇನು ಮಾಡ್ಕೋಬೋದು. ನೀವು ಆರಾಮ್ ಸರಿಯಾಗಿ ಅತಿ ಸುಲಭವಾಗಿ ಹಿಂಗೆ ಈ ಸೈಜ್ಗೆ ಕಟ್ ಮಾಡ್ಕೋರಿ ಅಂದ್ರೆ ನಿಮ್ಗೆ ಮಸ್ತ್ ಬರ್ತಾವ್ರಿ ಅವು ಟೂಟಿ ಫ್ರೂಟಿ ಮಾಡಿದ್ಮೇಲೆ. ಆ ಕಟ್ ಮಾಡಿದ್ಮೇಲೆ ಏನು ಮಾಡ್ರಿ ಅಂತಂದ್ರೆ ಒಂದು ಕಡೆ ಒಂದು ಬುಟ್ಟ್ಯಾಗ ನೀರು ಇಟ್ಕೋರಿ. ಅವು ಕಟ್ ಮಾಡಿ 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 ಆ ನೀರಾಗ ಹಾಕಿ ಇಟ್ಕೋರಿ. ಆಮೇಲೆ ಲಾಸ್ಟಿಗೆ ಒಮ್ಮೆ ತೊಳ್ಕೊಂಡ್ಬಿಡ್ ನೀವು, ತಿಳಿದ್ರಿ. ಈಗ ಏನು ಮಾಡ್ರಿ ಅಂತಂದ್ರೆ ಇವೆಲ್ಲನೂ ನೀವು ಕಟ್ ಮಾಡ್ತಿರಲ್ಲ, ಹಿಂಗೆ ಸಣ್ಣ ಸಣ್ಣ ಹಿಂಗೆ ಕಟ್ ಮಾಡಿದ ಮೇಲ್ತ ಕರೆಕ್ಟಾಗಿ ಒಂದ್ಸಲ ಮಸ್ತಂಗಿ ತೊಳ್ಕೊಂಡ್ಬಿಡ್ರಿ. ಇಷ್ಟ ಆದ್ಮೇಲ್ತ ಅವನೇನು ಮಾಡ್ರಿ ಅಂತಂದ್ರೆ ಆ ನೀರು ತೆಗ್ದ ಹಿಂಗೆ ಸೋಸ್ಕೊಂಡು ತೆಗ್ದ ಇಟ್ಕೋರಿ, ನೀರು ಬಸದು ಇಟ್ಕೋರಿ. ಈ ಕಡೆ ಒಂದು ಪಾತ್ರೆದಾಗ ನೀರನ್ನು ಕುದಿಯಾಕ ಇಟ್ಟಿದ್ದೆವು. ಸ್ವಲ್ಪ ಚೆನ್ನಾಗಿ ಕುದ್ದಾದ್ಮೇಲೆ ಈಗೇನು ನೀವೆಲ್ಲ ತೊಳೆದ್ರಲ್ಲ ಆ ರಾ ಪಪಾಯ ಅದನ್ನು ಇಲ್ಲಿ ತಂದ ಹಾಕ್ರಿ. ಅವೆಲ್ಲ ಕಟ್ ಮಾಡಿದ್ದು ತಂದು ಹಾಕಿ ಈ ನೀರಾಗ ನಾವು ಚಂದಂಗಿ ಕುದಿಸ್ಬೇಕಾಕತ್ರಿ. ಕರೆಕ್ಟಾಗಿ ಕುದಿಬೇಕಿಲ್ಲಿ. ನೀವು ನಡ್ಬರ್ಕ ಲಿಡ್ ಕ್ಲೋಸ್ ಮಾಡಿ ಚಂದಂಗಿ ಕುದಿಸ್ಕೊತ ಇರಿ. ಇಲ್ಲಂತಂದ್ರು ಒಂದು ಹತ್ತು ನಿಮಿಷ ರೀ ಕರೆಕ್ಟಾಗಿ ಕುದಿಬೇಕು. ಅಂದಾಗಣ ಅವು ಚಲೋ ತಂಗಿ ಬರಬ್ಬರಿಯಾಗಿನೂ ಬರ್ತಾವೆ. ಈಗ ನಡ್ಬರ್ಕ ಏನು ಮಾಡ್ರಿ ಅಂದ್ರೆ ಒಂದು ಏಳೆಂಟು ನಿಮಿಷ ಆದ್ಮೇಲೆ ತೆಗೆದು ನೋಡ್ರಿ ಹೆಂಗೆ ಕುದ್ದಾವೋ ಇಲ್ಲೋ ಅಂತ ಹೇಳಿ. ಅದಾದ್ಮೇಲೆ ತ ಮತ್ತೆ ಲಿಡ್ ಕ್ಲೋಸ್ ಮಾಡಿರಿ, ಮತ್ತೊಂದು ಸಲ ಕುದ್ದ ಅಂದ್ರೆ ಕುದ್ದಿದ್ದಾದ್ಮೇಲೆ ತ ನೀವೇನು ಮಾಡ್ರಿ ಅಂತಂದ್ರೆ ಅವನ್ನ ತಕ್ಕೊಂಡ್ಬಿಡ್ರಿ. ಒಂದು ಚಾನಿಗ್ಯಾಗ ಹಾಕಿ ತಕೊಂಬಿಡ್ರಿ. ಬರೀ ಕುದ್ದಿದ್ದು ಈ ಪಪಾಯ ಅವನ್ನ ತಕ್ಕೊಂಡ ನೋಡ್ಬೋದು ನೀವು ಬರಬ್ಬರಿಯಾಗಿ ಕುದ್ದಾವು, ಸ್ವಲ್ಪ ಟ್ರಾನ್ಸ್ಪರೆಂಟ್ ಗತ್ಲೆ ಕಾಣತ್ತಾವ, ಹೌದಿಲ್ರಿ. ಇನ್ನು ನೆಕ್ಸ್ಟ್ ಮತ್ತೊಂದು ಪಾತ್ರೆದಾಗ ಏನು ಮಾಡ್ರಿ ಅಂತಂದ್ರೆ ಒಂದು ಕಪ್ ಸಕ್ಕರೆಯನ್ನು ನಾವು ಹಾಕ್ಬೇಕ್ರಿ. ಒಂದು ಕಪ್ ಸಕ್ಕರೆಗೆ ಅರ್ಧ ಕಪ್ ನೀರು, ಅರ್ಧ ಕಪ್ಕಿನ್ನ ಸ್ವಲ್ಪ ಕಡಿಮೆ ಇದ್ರೂ ನಡಿತೈತ್ರಿ. ಅಷ್ಟು ನೀರು ಹಾಕಿ ಈ ಸಕ್ಕರೆಯನ್ನು ನಾವು ಕರಗಿಸ್ಕೊಳ್ಬೇಕಾಕತ್ರಿ. ಪಾಕ ಅದು ಏನು ಮಾಡೋದು ಬೇಕಾಗಿಲ್ಲ ರೀ, ಚೆನ್ನಾಗಿ ಸಕ್ಕರೆ ಕರಗಬೇಕು. ಅಲ್ಲಿ ತನಕ ನೀವು ಗರ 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 ತಿರುಗಾಡ್ಕೋತ ಇರಬೇಕಾಕೈತ್ರಿ. ಈಗ ನೋಡಿ ಚಂದಂಗಿ ಸಕ್ಕರೆ ಕರಗತ್ತಿರ್ತೈತ್ರಲ್ಲ ಅಲ್ಲಿ ತನಕ. ಹಾಂ, ಈಗ ನೋಡಿ ಇಷ್ಟು ಬಂದೈತ್ರಲ್ಲ, ಹಿಂಗೆ ನೀವು ಸಕ್ಕರೆಯನ್ನು ರೆಡಿ ಮಾಡ್ಕೊಳ್ಬೇಕಾಕೈತ್ರಿ. ಇಷ್ಟು ಆದ್ಮೇಲೆ ತ ನೀವೇನು ಮಾಡಬೇಕು ಅಂತಂದ್ರೆ, ಅವೇನು ನೀವು ಕುದಿಸಿಟ್ಟಿರ್ತಿರ್ಲ ಆ ಪಪ್ಪಾಯ, ಅವನು ತಂದ ಇಲ್ಲಿ ಹಾಕಿ ಮಿಕ್ಸ್ ಮಾಡಿರಿ. ಚಲೋ ತಂಗಿ ಕಂಪ್ಲೀಟಾಗಿ ನೀವು ತಿರುವಾಡ್ಬೇಕಾಕೈತ್ರಿ. ಅಲ್ಲಿ ಹತ್ತು ನಿಮಿಷ ಏನು ಕುದಿರ್ತಾವ್ರಲ್ಲ, ಅಲ್ಲಿ ಅರ್ಧ ಕುದಿರ್ತಾವೆ. ಅಂದ್ರೆ ಇಲ್ಲಂತಂದ್ರೆ ಒಂದು ಎಪ್ಪತ್ತೈದು ಪರ್ಸೆಂಟ್ ಕುದ್ದಿರ್ತಾವೆ. ಇಲ್ಲೊಂದು ಇಪ್ಪತ್ತೈದು ಪರ್ಸೆಂಟ್ ಕುದಿಬೇಕ್ರಿ ಅವು. ಆ ಸಕ್ಕರೆ ಏನು ಅಕ್ಕ ಹಾಕಿರ್ತೀರಿ ನೋಡಿ, ಅಂದ್ರೆ ಕುದಿ ಕರಗಿಸಿರ್ತಿರ್ಲ, ಅದ್ರಾಗ ಚಂದಂಗಿ ಇಲ್ಲಿ ನೀವು ಮತ್ತೊಮ್ಮೆ ಕುದಿಸ್ಬೇಕಾಕೈತ್ರಿ. ಬರಬ್ಬರಿಯಾಗಿ ಇಲ್ಲಿ ನೀವು ಸ್ವಲ್ಪ ಟೈಮ್ ತಗೋರಿ, ಇಲ್ಲಂತಂದ್ರು ಏಳರಿಂದ ಎಂಟು ನಿಮಿಷರೇ ಆಗ್ತೈತಿ ಇಲ್ಲಿನೂ. ಈಗ ಕರೆಕ್ಟಾಗಿ ನೀವು ಚಂದಂಗಿ ಅದನ್ನು ತಿರ್ವ್ಯಾಡ್ಕೋತ ಇರಬೇಕಾಕೈತಿ. ಕರೆಕ್ಟಾಗಿ ಮಿಕ್ಸ್ ಮಾಡಿರಿ. ಆಮೇಲೆ ಸಕ್ಕರೆ ತಾಣ ಅದೆಲ್ಲ ಕುಡ್ಕೋತ ಹೋಗ್ತಿರ್ತೈತಿ. ಈಗ ನೋಡ್ಬೋದು ರೀ, ಹಿಂಗೆ ಆಗಬೇಕ್ರಿ, ಅದು ಇಲ್ಲಿ ತನಕ ಬಿಡ್ಬೇಕು. ಈ ಕಡೆ ಒಂದು ಪ್ಲೇಟ್ನಾಗ ನಾವು ಫುಡ್ ಕಲರನ್ನು ತೊಗೊಂಡಿದ್ದೆವು. ಈಗ ನೋಡಿ, ಅದ್ರ ಮೂರು ಫುಡ್ ಕಲರನ್ನು ತೊಗೊಂಡಿವಿ. ಒಂದು ಆರೆಂಜ್ ರೀ, ಒಂದು ಎಲ್ಲೋ, ಒಂದು ಗ್ರೀನ್. ಅದ್ರಾಗ ನಾವು ಮೂರು ಪಾರ್ಟ್ಸ್ ಆಗಿ ಡಿವೈಡ್ ಮಾಡತ್ತೀವಿ ಅದನ್ನು. ಅಂದ್ರೆ ಕಲರ್ ಕಲರ್ ಬೇಕಂತಂದ್ರೆ ಅಕಸ್ಮಾತ್ ನಿಮ್ಗೆ ಕಲರ್ ಅದು ಫುಡ್ ಕಲರ್ ಅದು ಒಲ್ಲಿ ಅಂತಂದ್ರೆ ನೀವು ಸ್ಕಿಪ್ ಮಾಡ್ಬೋದು ರೀ, ಅದ್ರಾಗ ಏನೂ ಆಗಂಗಿಲ್ಲ. ಬರೋಬ್ಬರಿಯಾಗಿ ನೋಡಿರಿ ಚಂದಂಗಿ ಈಗ ನಾವು ಅದ್ರಾಗ ಮಿಕ್ಸ್ ಮಾಡತ್ತಿದ್ದೀವಿ. ಈಗ ನೋಡಿ, ಫುಡ್ ಕಲರ್ ಒಂದೇದು ಆರೆಂಜ್, ಆಮೇಲೆ ತ ಉಳ್ದಿದ್ದ ಕಲರ್ನು ಹಿಂಗೆ ನಾವು ಮಿಕ್ಸ್ ಮಾಡಿ ಇಟ್ಕೊಳ್ಬೇಕಾಕೈತ್ರಿ. ನಿಮಗೆ ಮತ್ತೂ ಹೇಳತ್ತೇನ್ರಿ ನಾ, ಫುಡ್ ಕಲರ್ ನೀವು ಸ್ಕಿಪ್ ಮಾಡ್ತನಂತಂದ್ರೆ ಸ್ಕಿಪ್ ಮಾಡ್ಬೋದು ರೀ. ಆಮೇಲೆ ನೆಕ್ಸ್ಟ್ ನೋಡಿ, ಈಗ ಒಂದು ಆರೆಂಜ್ ಕಲರ್ ಚಂದಂಗಿ ಮಿಕ್ಸ್ ಮಾಡಿದ ಮೇಲೆ ನೆಕ್ಸ್ಟ್ ನಾವು ಗ್ರೀನ್ ಕಲರ್ ಹಾಕಿದ್ದೇವಲ್ಲ ರೀ, ಅದನ್ನು ಸ್ವಲ್ಪ ಚಂದಂಗಿ ಮಿಕ್ಸ್ ಮಾಡತ್ತದೇವ್ರಿ. ಕರೆಕ್ಟಾಗಿ ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಬೋದು ನೀವು. ನೀವು ಅನ್ಕೋಬೋದ್ರಿ ಅಂಗಡಿಯಾಗೆಲ್ಲ ತರ್ತಿರ್ತಿರ್ಲ, ಅವಾಗ ಇದನ್ನು ಹೆಂಗೆ ಮಾಡ್ತಾರೋ ಅಂಥೇಳಿ ಭಾಳ ಕನ್ಫ್ಯೂಷನ್ ಇದ್ದು ಬಿಡ್ತೈತಿ, ಭಾಳ ಕೆಲಸ ಇರ್ತೈತೆ ಅಂಥೇಳಿ. ಹಾಗೇನಿಲ್ರಿ, ಇದಕ್ಕೆ ಭಾಳ ಕೆಲಸ ಏನಿಲ್ಲ. ಆರಾಮ್ ಸರಿಯಾಗಿನ ಅತಿ ಸುಲಭವಾಗಿ ನಾವು ನಿಮ್ಗೆ ಇವತ್ತಿನ ವಿಡಿಯೋದಾಗ ತೋರಿಸಿದೇವ್ರಿ ಹೆಂಗೆ ಮಾಡೋದು ಅಂಥೇಳಿ. ಹಾಗಾದ್ರೆ ನೀವು ಇನ್ನು ಭಾಳ ತಡ ಮಾಡೋದು ಬೇಕಾಗಿಲ್ರಿ. ತೊಗೊಂಡ್ ಬರ್ರಿ ಒಂದು ಪಪ್ಪಳಕಾಯಿ, ಇಲ್ಲ ಅಂದ್ರೆ ಗಿಡದಾಗ ಅಲ್ಲಿ ಇಲ್ಲಿ ಇರ್ತೈತಿ, ತಕೊಂಬರ್ರಿ. ತೆಗೆದ ಚಂದಂಗಿ ಹಿಂಗೆ ನೀವು tutti frutti ಮನ್ಯಾಗನ ಮಾಡ್ಕೋಬೋದು. ಇದನ್ನ ಏನು ಮಾಡ್ರಿ ಅಂತಂದ್ರೆ ಒಂದು ಎರಡು ಮೂರು ತಾಸು ಹಿಂಗೆ ಬಿಟ್ಟು ಬಿಡ್ರಿ ಪ್ಲೇಟ್ನಾಗ. ಆಮೇಲೆ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಬಿಸಿಲು ಇರ್ತೈತೆ ತಗೋರಿ, ಹಿಂಗೆ ಯಾವ್ದಾರ ಒಂದು ಪೇಪರ್ ಮೇಲೆ ನೀವು ಬಿಸಿಲಿಗೂ ಸ್ವಲ್ಪ ಚೆನ್ನಾಗಿ ಒಣಗಿಸ್ಕೋರಿ. ಅಂದ್ರೆ ಬರಬ್ಬರಿಯಾಗಿ ಬಿಟ್ಟು ಬಿಡ್ರಿ ಬಿಸಿಲಿಗೆ. ಅಲ್ಲಿನೂ ಒಂದು ಎರಡು ಮೂರು ತಾಸು ಬಿಸಿಲಿಗೆ ಬಿಟ್ರಿ ಅಂತಂದ್ರೆ ಆಮೇಲೆ ತಕೊಂಬರ್ರಿ, ಹಂಡ್ರೆಡ್ ಪರ್ಸೆಂಟ್ ಬರಬ್ಬರಿಯಾಗಿ ರೆಡಿಯಾಗಿರ್ತಾವೆ. ನೀವು ಇನ್ನೂ ಸ್ವಲ್ಪ ಜಾಸ್ತಿ ಚೆನ್ನಾಗಿ ಬಿಸಿಲಿಗೆ ಇಟ್ರಿ ಅಂತಂದ್ರೆ ನೀವು ಇಲ್ಲ ಅಂತಂದ್ರು ಎರಡು ಮೂರು ತಿಂಗಳ ಗಂಟ್ಲೆ ಏನೂ ಆಗ್ಲಾರ್ದಂಗೆ ಚಂದಂಗಿ ಈ ಟುಟ್ಟಿ ಫ್ರೂಟಿಯನ್ನು ಇಟ್ಕೊಳ್ಬೋದು. ಇದರಿಂದ ರೀ ನೀವು ಮನ್ಯಾಗ ಕೇಕ್ ಮಾಡ್ಕೋಬೋದು. ಆಮೇಲೆ ಮಿಲ್ಕ್ ಶೇಕ್ ಆವ ಇವ ಏನ್ರಿ ಮಾಡಿದಾಗ ಅದ್ರಾಗೂ ಆ್ಯಡ್ ಮಾಡ್ಕೋಬೋದು. ಭಾಳ ಭಾರಿಯಾಗಿ ಈ tutti frutti ಮನ್ಯಾಗನ ರೆಡಿ ಆಗ್ತಾವೆ. ನೋಡ್ಬೋದು ನೀವು ಕಲರ್ ಕಲರ್ ಆಗಿ ಭಾಳ ಮಸ್ತಾಗಿ ಈ ಒಂದು tutti frutti ಇವತ್ತಿನ ವಿಡಿಯೋದಾಗ ರೆಡಿ ಆಗಿದಾವೆ. ಇಷ್ಟ ಅದು ಇಲ್ರಿ? ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಪಡ್ತೀರಿ ಅಂತ ಹೇಳಿ ಗೊತ್ತೈತಿ. ಅದ್ರಾಗ ಸಣ್ಣ ಹುಡುಗರಿಗಂತೂ ಭಾಳ ಇಷ್ಟ, ಮಾಡಿಕೊಡ್ರಿ ಅವಾಗವಾಗ. ಹಂಗೆ ಈ ಒಂದು ರೆಸಿಪಿ ವಿಡಿಯೋ ನೀವು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ ವಾಟ್ಸಪ್ದಾಗ ಅಂತ ಹೇಳ್ತಾ, ಹಂಗೆ ಬೇರೆ ಬೇರೆ ರೆಸಿಪಿಗಳದಾವು ನಮ್ಮ ಚಾನಲ್ದಾಗ ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತೋ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.